ಸರ್, ಒಂದು ಸ್ವಲ್ಪ ನಿಮ್ಮ ಕಿರುಪರಿಚಯ ಮಾಡ್ಕೊಡ್ತೀರಾ?
ನಮಸ್ತೆ ಸರ್, ನಮ್ಮ ಹೆಸರು ಆನಂದ್ ಅಂತ. ನಾವಿಲ್ಲೇ ನೇಟಿವ್ ಮದ್ದೂರವರು, ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಕೊಪ್ಪ ಹೋಬಳಿಯವರು. ನಾವೇನಪ್ಪ ಅಂತಂದರೆ Fencing work ಮಾಡ್ಕೊಡ್ತೀವಿ ಸರ್ ನಾವು ಎಲ್ಲ. ಯಾಕಂದರೆ ಒಂದು ಬೆಳೆ ಆಗಿತ್ತು ಅಂತಂದರೆ ಆ ಬೆಳೆಗೆ ಮೇನ್ ಬೇಕಾಗಿರುವಂಥದ್ದೇ ಫೆನ್ಸಿಂಗ್. ಒಂದು ಸೇಫ್ಟಿ ಬೇಕಾಗುತ್ತೆ. ಸೊ ಆ ಸೇಫ್ಟಿಗೆ ತಂತಿ ಆಗಿರ್ಬೋದು, ಮೆಸ್ ಆಗಿರ್ಬೋದು, ಈ ಥರ ವಾಲ್ ಕಾಂಪೌಂಡ್ ಆಗಿರ್ಬೋದು, ಯಾವುದೇ ಥರ ಸೇಫ್ಟಿ ಬೇಕಾಗಿದ್ರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿರಿ. ನಾವು ಖಂಡಿತವಾಗ್ಲೂ ನೀಟಾಗಿ ಕಡಿಮೆ ಬೆಲೆಯಲ್ಲಿ ಕಡಿಮೆ ರಿಯಾಯಿತಿಲಿ ನೀಟಾಗಿ ಅಚ್ಚುಕಟ್ಟಾಗಿ ಒಳ್ಳೆ ಕ್ವಾಲಿಟಿಲಿ ವರ್ಕ್ ಮಾಡಿಕೊಡ್ತೀವಿ
ನಿಮ್ಮ ಹತ್ರ ಮಾಡಿಸ್ಕೋಬೇಕಂದ್ರೆ ನಿಮ್ಮ ಹತ್ರ ಏನು ಸ್ಪೆಷಲ್ ಸರ್?
ಸರ್. ನಮ್ಮ ಹತ್ರ ಎಲ್ಲ ಥರ ಕಲ್ಲು ಸಿಗುತ್ತೆ. 6 ಅಡಿ ಕಲ್ಲು ಸಿಗುತ್ತೆ, 7 ಅಡಿ ಕಲ್ಲು ಸಿಗುತ್ತೆ, 8 ಅಡಿ ಕಲ್ಲು ಸಿಗುತ್ತೆ, ಮತ್ತು ತಂತಿನೂ ಸಿಗುತ್ತೆ. ತಂತಿ ಅಂತಂದರೆ ಬರೀ ಲೇಯರ್ ಬೇಕಾಗಿದ್ರೆ ಬರೀ ಲೇಯರು ಸಿಗುತ್ತೆ, ಮತ್ತು ಬಾರ್ವರ್ಡ್ ವೈರು ಸಿಗುತ್ತೆ, ಮತ್ತು ಮೆಸ್ಸು ಕೂಡ ಸಿಗುತ್ತೆ. ಮೆಸ್ಸಲ್ಲೂ ಕೂಡ ನಾಟೆಡ್ ಮೆಸ್ ಬರುತ್ತೆ, ಮತ್ತು ಚೈನ್ ಲಿಂಕ್ ಮೆಸ್ ಬರುತ್ತೆ. ನಿಮ್ಗೆ ಯಾವುದೇ ಥರ ಕ್ವಾಲಿಟಿ ವರ್ಕ್ ಆಗಿರ್ಬೋದು, ನಮ್ಗೆ ಇದೇ ಥರ ವರ್ಕ್ ಬೇಕಾಗುತ್ತೆ ಅಂತ ಹೇಳಿದ್ರು ಕೂಡ ಅದೇ ಥರನೇ ವರ್ಕ್ ಮಾಡಿಕೊಡ್ತೀವಿ ನಾವು.
ಈಗ ಸರ್ ಕಲ್ಲು ಈಗ ಇಲ್ಲಿಗೆ ಹಾಕಿರೋ ಎಷ್ಟು ಅಡಿ ಸರ್?
ಸರ್, ಇದು 8 ಅಡಿ ಕಲ್ಲು, ಡೀಪ್ 2 ಅಡಿ ಹೋಗೈತೆ, 6 ಅಡಿ ಮೇಲ್ಗಡೆ ಉಳ್ದೈತೆ
6 ಅಡಿ. ಸರ್, ಇವೆಲ್ಲ ಯಾವ ಊರವು ಸರ್ ಕಲ್ಲು?
ಸರ್. ಇದು ಹಂಪಿ ಕಲ್ಲಿದು, ಕೋಲಾರ ಕಲ್ಲು ಬರುತ್ತೆ ಮತ್ತು ಹಂಪಿ ಕಲ್ಲು ಬರುತ್ತೆ. ಇದೇನಪ್ಪ ಅಂತಂದರೆ ಹಸಿ ಕಲ್ಲಿದು, ಸುಟ್ಟು ಕಲ್ಲಲ್ಲ
ಹಸಿ ಕಲ್ಲು ಅಂದರೆ ಸರ್?
ಸರ್. ಹಸಿ ಕಲ್ಲು ಅಂತಂತಂದರೆ ದೊಡ್ಡ ದೊಡ್ಡ ದಿಮ್ಮಿಗಳಲ್ಲಿ, ದೊಡ್ಡ ದೊಡ್ಡ ಬೆಟ್ಟ ಗುಡ್ಡಗಳಲ್ಲಿ ನೀಟಾಗಿ ಕಟ್ ಮಾಡಿ ತೆಗೆಯುವಂಥದ್ದು ಹಸಿ ಕಲ್ಲು. ಸೊ ಇದು ಜಾಸ್ತಿ ಗಟ್ಟಿ ಇರುತ್ತೆ, ಬೇಗ ಒಡೆದೋಗಲ್ಲ. ಸುಟ್ಕಲ್ಲು ಬೇರೆ ಬರುತ್ತೆ, ದೊಡ್ಡ ದೊಡ್ಡ ಬೈಲ್ಗಳಲ್ಲಿ ಸುಟ್ಟು ಎಬ್ಬರಿಸ್ತಾರೆ, ಅದು ಒಂದು ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ. ಇದಾಯಿತು ಅಂತಂದರೆ ನಿಮಗೆ ಸ್ಟ್ರೆಂತ್ ಜಾಸ್ತಿ ಬರುತ್ತೆ
ಸರ್, ಈ ಕಲ್ಲಿನ ಸುತ್ತಳತೆ ಸೈಜ್ ಏನಿರುತ್ತೆ ಸರ್?
ಸರ್. ಕಲ್ಲು ಸುತ್ತಳತೆ ಏನಪ್ಪ ಅಂದರೆ 6 ಇಂಚ್ ಅಗಲ ಇರುತ್ತೆ, ಅರ್ಧ ಅಡಿ ಅಗಲ ಬರುತ್ತೆ, 4 ಇಂಚು ದಪ್ಪ ಬರುತ್ತೆ. 6ಕ್ಕೂ 6 4 ಸೈಜ್ ಇರುತ್ತೆ ಸರ್ ಇದು.
ಪ್ರತಿಯೊಂದು ಇಂಥವೇ ಹಾಕ್ತೀರಾ ಸರ್?
ಸರ್ ಪ್ರತಿಯೊಂದು ಈ ಥರ ಇರುತ್ತೆ, ಯಾಕಂದರೆ ಒಂಚೂರು ವೇರಿಯೇಷನ್ ಇರುತ್ತೆ, ಬಟ್ ಕಲ್ಲು ಮಾತ್ರ ಕ್ವಾಲಿಟಿ ಕಲ್ಲು ಹಾಕ್ತೀವಿ, ಮತ್ತು ವರ್ಕು ಕೂಡ ನೀಟಾಗಿ ಮಾಡ್ಕೊಡ್ತೀವಿ. ನಮ್ಮ ವರ್ಕಲ್ಲಿ ಯಾವುದೇ ಥರ ನಿಮ್ಗೆ ಒಂಚೂರು ಏರುಪೇರು ಕಂಡ್ರು ಕೂಡ ನೀವು ಅಲ್ಲೇ ಬಂದು ಹೇಳ್ಬೋದು. ನೀವು ನಮ್ಮ ಕಲ್ಲು ಎಷ್ಟು ಸ್ಟ್ರೆಂತ್ ಐತಿ ಅಂತಂದರೆ, ಈಗ ನೆಟ್ಟಿರೋ ಕಲ್ಲು ಇಷ್ಟು ಅಲ್ಲಾಡ್ಸಿದ್ರು ಕೂಡ ನಮ್ಮ ಬಲ ಪೂರ್ತಿ ಬಿಡ್ತಾ ಇದ್ರು ಕೂಡ ಅಲ್ಲಾಡ್ತಾ ಇಲ್ಲ. ಸೊ ಅಷ್ಟು ಸ್ಟ್ರೆಂತ್ ಇರುತ್ತೆ. ಇನ್ನೊಂಚೂರು ಮಳೆ ಗಿಳೆ ಬಿತ್ತು ಎಂದು ಏನಾದರೂ ಗುಂಡಿ ಒಳಗಡೆ ನೀಟಾಗಿ ಹೋಗಿ ಮಣ್ಣು ಕೂತೈತೆ ಅಂತಂದ್ರು ಇದ್ರ ಬಂದು ಒಂದು ದೊಡ್ಡ ಪ್ರಾಣಿ ಬಂದು ಗುದ್ದಿದ್ರು ಕೂಡ ಆ ಕಡೆ ಈ ಕಡೆ ಒಂದೇ ಒಂದು ಸ್ವಲ್ಪ ಶೇಕ್ ಆಗಲ್ಲ. ಒಂದು ಹಸು ಕೂಡ ಇದಕ್ಕೆ ಕಟ್ಟಿದ್ರು ಕೂಡ ಇದು ಅಲ್ಲಾಡಲ್ಲ. ಒಂದು ಹಸು, ದನ ಆಗಿರ್ಬೋದು, ಪ್ರಾಣಿಗಳಾಗಿರ್ಬೋದು, ಮತ್ತೆ ನಾವು ಸಾಕೋ ಪ್ರಾಣಿಗಳು ಯಾವುದೇ ಇದ್ರು ಕೂಡ ಇದು ಕಟ್ಟಿದ್ರು ಕೂಡ ಯಾವುದೇ ಥರ ಒಂಚೂರು ಶೇಕಿಂಗ್ ಬರಲ್ಲ, ಅಷ್ಟು ಟೈಟ್ ಆಗಿರುತ್ತೆ ಇದು.
ಒಂದ್ ಕಲ್ಲಿಂದ ಒಂದ್ ಕಲ್ಲಿಗೆ ಹೆಂಗ್ ಲಾಕ್ ಆಗಿರ್ತತೆ ಸರ್ ತಂತಿಯಲ್ಲಿ?
ಸರ್, ತಂತಿಲಿ ಪ್ರತಿ ಒಂದು ಕಂಬಕ್ಕೂ ಕೂಡ ಈ ತರ ಬೈಂಡಿಂಗ್ ವೈರ್ ಹಾಕಿರ್ತೀವಿ. ಪ್ರತಿ ಒಂದಕ್ಕೂ, ಪ್ರತಿ ಒಂದು ಕಂಬಕ್ಕೂ ಕೂಡ ಹಾಕ್ತೀವಿ ನಾವು ಅದೇ ಥರ.
ಮತ್ತು ಮೆಸ್ ಬಂತು ಅಂತಂದರೆ ಅದಕ್ಕೂ ಕೂಡ ಸಪ್ರೇಟ್ ಲಾಕ್ ಇರುತ್ತೆ, ಅದಕ್ಕೂ ಸಪ್ರೇಟ್ ಲಾಕ್ ಇರುತ್ತೆ, ತಂತಿಗೂ ಸಪ್ರೇಟ್ ಲಾಕ್ ಇರುತ್ತೆ.
ಅದಕ್ಕೂ ಸಪ್ರೇಟ್ ಲಾಕ್ ಇರುತ್ತೆ ಸರ್.
ಪ್ರತಿಯೊಂದು ಕಂಬಕ್ಕೂ ಕೂಡ ಬಾರ್ವರ್ಡ್ ವೈಡು ಮತ್ತು ಅದಕ್ಕೆ ಕಟ್ಟೋದು ಪ್ರತಿಯೊಂದಕ್ಕೂ ಅಳವಡಿಸಿರ್ತೀವಿ ನಾವು.
ಸರ್ ಆಮೇಲೆ ಈಗ ಒಂದು ಕಲ್ಲಿಂದ ಒಂದು ಕಲ್ಲಿಗೆ ಗ್ಯಾಪ್ ಎಷ್ಟಿದೆ ಸರ್?
ಸರ್, ಒಂದು ಕಲ್ಲಿಂದ ಇನ್ನೊಂದು ಕಲ್ಲಿಗೆ 6 ಅಡಿ ಗ್ಯಾಪ್ ಐತೆ, 6 ಅಡಿ ಗ್ಯಾಪ್ ಇದೆ.
6 ಅಡಿ ಗ್ಯಾಪ್ ಇದೆ ಸರ್. ಸರ್ ಆಮೇಲೆ ಈಗ ಇದು ಹಾಕಿದಿರಲ್ಲ ಇಂಟು ಮಾರ್ಕು, ಇದು ಹೆಂಗೆ ಸರ್?
ಹಾಂ
ಇದು ಎಷ್ಟೆಷ್ಟು ದೂರಕ್ಕೆ ಒಂದೊಂದು ಇಂಟು ಮಾರ್ಕ್ ಹಾಕೊಂಡು ಹೋಗ್ತೀರಾ?
ಸರ್, ಇದು ನಾವು 6-6 ಕಲ್ಲಿಗೆ ಎರಡೆರಡು ಕೊಟ್ಟಿದ್ದೀವಿ
ಅಂದ್ರೆ ಇದು ಲಾಕಿಂಗ್ ಅಲ್ಲ ಸರ್?
ಲಾಕಿಂಗು. ಇದೇನಪ್ಪ ಅಂತಂದರೆ ಫುಲ್ಲು ಉದ್ದಕ್ಕಿರುತ್ತಲ್ಲ, ಸೊ ಇದೇನಪ್ಪ ಅಂದರೆ ಡಬಲ್ ಸ್ಟ್ರೆಂತ್ ಬರುತ್ತೆ ಸಪೋರ್ಟಿಂಗ್ ಕಲ್ಲು.
ಹಾಂ ಸರ್. ಹಾಂ
ಈಗ ಮೆಸ್ ಆಗಿರ್ಬೋದು, ತಂತಿ ಆಗಿರ್ಬೋದು, ಕಲ್ಲುಗಳಾಗಿರ್ಬೋದು, ಈ ಥರ ಕೊಡ್ತು ಅಂದರೆ ಡಬಲ್ ಸ್ಟ್ರಾಂಗ್ ಆಗುತ್ತೆ. ನಿಮ್ಗೆ ವರ್ಕು ಲೈಫ್ ಲಾಂಗ್ ಜಾಸ್ತಿ ಬರುತ್ತೆ ಈ ಥರ ಕೊಡ್ತು ಅಂತಾರೆ.
ಸರ್, ಈಗ ನೀವು ಮಾಡಿ ಒಂದು 10 ವರ್ಷ ಆಗಿರುತ್ತೆ.
ಹಾಂ,
ನಿಮ್ಮ ಹತ್ರ ಕೆಲಸ ಮಾಡ್ಕೊಂಡಿರೋರು ಆಮೇಲೆ ನಮಗೆ ಒಂದು ಸ್ವಲ್ಪ ಏನಾನ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಬಂದು ಟೈಟ್ ಮಾಡ್ಕೊಡ್ರಿ, ವರ್ಕ್ ಮಾಡ್ಕೊಡ್ರಿ ಅಂದ್ರೆ.
ಮಾಡ್ಕೊಡ್ತೀವಿ, ಖಂಡಿತವಾಗ್ಲೂ ಮಾಡ್ಕೊಡ್ತೀವಿ. ನಿಮ್ಗೆ ಯಾವುದೇ ಥರ ವರ್ಕು ರೀವರ್ಕ್ ಇದ್ರೂ ಕೂಡ ಅದರ ರಿಯಾಯಿತಿ ಏನಿರುತ್ತೋ ಆ ಥರ ಚಾರ್ಜಸ್ ಮಾಡಿ ನಾವು ಮಾಡ್ಕೊಡ್ತೀವಿ. 1 ವರ್ಷ 2 ವರ್ಷದಲ್ಲಿ ಏನಾದರೂ ಏರುಪೇರು ಬಂತು ಅಂತಂದರೆ ಫ್ರೀಯಾಗಿ ಮಾಡ್ಕೊಡ್ತೀವಿ. 2ರಿಂದ 3 ವರ್ಷದ ತನಕ ನಮ್ದು ಸರ್ವಿಸ್ ಇರುತ್ತೆ. ಅದ್ರ ಮೇಲೆ ಏನಾದ್ರು ಒಂದು 10 ವರ್ಷ 20 ವರ್ಷ ಆದಮೇಲೆ ಏನಾದ್ರು ವರ್ಕ್ ಮಾಡಿಕೊಡ್ಬೇಕು ಅಂತಂತಂದರೆ ಅಷ್ಟೇ. ಏನು ಒಂದು 20 ವರ್ಷದ ತನಕ ಏನು ಬರಲ್ಲ ಸರ್. ನಾವು ವರ್ಕ್ ಮಾಡಿದ್ದೀವಿ ಅಂತಂದರೆ 20-30 ವರ್ಷದ ತನಕ ಯಾವುದೇ ಥರ ಪ್ರಾಬ್ಲಮ್ ಬರಲ್ಲ. ಬಂದರೂ ಕೂಡ 2 ವರ್ಷ 3 ವರ್ಷದೊಳಗಡೆ ಏನಾದ್ರು ಬಂತು ಅಂತಂದ್ರು ನಾವು ಫ್ರೀಯಾಗಿ ಸರ್ವಿಸ್ ಮಾಡ್ಕೊಡ್ತೀವಿ ನಾವು.
ಆಮೇಲೆ ಸರ್ ಈಗ ಕಲ್ಲು ಉಣಿದಿರಲ್ಲ, ಇದನ್ನ ಹೇಗೆ ಗ್ರಿಪ್ ಆಗಿ ಮಾಡ್ತೀರಾ ಸರ್?
ಹಾಂ ಸರ್, ನಾವು ಮ್ಯಾನ್ಯುವಲ್ ವರ್ಕ್ ಮಾಡೋದು. ಮಿಷಿನ್ ವರ್ಕ್ ಆಯಿತು ಅಂತಂದರೆ ರೌಂಡ್ ಶೇಪಲ್ಲಿ ಬರುತ್ತೆ. ಸೊ ನಾವು ಮ್ಯಾನ್ಯುವಲ್ ಆಗಿ ತೆಗ್ದಿರೋದ್ರಿಂದ ಕರೆಕ್ಟಾಗಿ ಆ ಕಲ್ಲಿಗೆ ಸ್ಕ್ವೇರ್ ಫೀಟ್ ಯಾವ ಥರ ಬೇಕಾಗುತ್ತೋ ಅದೇ ಥರನೇ ನಾವು ಗುಂಡಿ ತೆಕ್ಕೊಳ್ತೀವಿ. ಸೊ ಕಲ್ಲು ಬಿಡ್ತಾ ಇದ್ದಂಗೆ ಟೈಟಾಗಿ ಕುತ್ಕೊಳ್ಳುತ್ತೆ, ಒಂದೊಂದು ಸ್ವಲ್ಪ ಮಣ್ಣಾಗ್ತಾ ಇದ್ದಂಗೆ. ನಿಮ್ಮ ಮಿಷಿನರಿ ಆಯಿತು ಅಂತಂದರೆ ಸ್ವಲ್ಪ ಕಲ್ಲಲ್ಲ ಅಲ್ಲಾಡುತ್ತೆ.
ಅಂದ್ರೆ ನೀವೆಲ್ಲ ಕೈಯಲ್ಲೇ ವರ್ಕ್ ಮಾಡ್ತೀರಾ ಸರ್?
ಹೌದು, ಎಲ್ಲ ನಾವೆಲ್ಲ ಮಾಡೋದೆಲ್ಲ ಮ್ಯಾನ್ಯುವಲ್ ವರ್ಕ್.
ಆಮೇಲೆ ಸರ್ ಇದಕ್ಕೆ ಮುಳ್ತಂತಿ ಯಾವ ಕಂಪ್ನಿದು ಯೂಸ್ ಮಾಡ್ತೀರಾ ಸರ್?
ಮುಳ್ತಂತಿ ಟಾಟಾ ಟಾಟಾ ಮತ್ತು ಮೆಸ್ ಬಂದು ಡುವಲ್ ಸ್ಟ್ರಾಂಗ್ ಅಂತ.
ಟಾಟಾ ಯೂಸ್ ಮಾಡ್ತೀರಾ ಸರ್?
ನಿಮ್ಗೆ ಯಾವುದೇ ಥರ ಬೇಕಾಗಿದ್ರು ಮಾಡ್ಕೊಡ್ತೀವಿ ಸರ್. ನೀವು ಇಲ್ಲ ನಮ್ಗೆ ಇದೇ ಥರ ಕ್ವಾಲಿಟಿ ಬೇಕು ಅಂತಂದ್ರೂ ಅದೇ ಥರ ಕ್ವಾಲಿಟಿಲೇ ಮಾಡ್ಕೊಡ್ತೀವಿ. ಈಗ ಸುಮಾರು ಇದೆ, ಜಂಬು ಇದೆ, ಮತ್ತು ಡುವಲ್ ಸ್ಟ್ರಾಂಗ್ ಇದೆ, ಮತ್ತು ಟಾಟಾ ಇದೆ, ಮತ್ತು ಸುಮಾರು ಥರ ಇದೇ ಥರ ಸುಮಾರು ಥರ ಇದೆ, ನಂದಿ ಇದೆ. ನಿಮ್ಗೆ ಯಾವ ಥರ ಬೇಕಾಗುತ್ತೋ ಅಂತ ಹೇಳಿದ್ರೆ ಅದೇ ಥರನೇ ವರ್ಕ್ ಮಾಡ್ಕೊಡ್ತೀವಿ
ಆಮೇಲೆ ಸರ್ ಇಷ್ಟು ವರ್ಷ ನೀವು ಮಾಡಿದಿರಲ್ಲ, ನಿಮಗೆ ನಿಮ್ಮ ಪ್ರಕಾರನೇ ಯಾವ್ದು ಚೆನ್ನಾಗಿ ಅನ್ನಿಸ್ತದೆ
ಸರ್. ನಾವು <clears throat> ಯಾಕೆಂದರೆ ನಮ್ಮ ವರ್ಕಲ್ಲಿ ನಮ್ದೆಲ್ಲ ಸೂಪರೇ. ನಮ್ದು ಇದು ಮಾತ್ರ ಗುಡ್ಡು, ಇದು ಮಾತ್ರ ಬೇಡ, ಈ ಥರ ಇಲ್ಲ. ನಾವು ಯಾವುದೇ ವರ್ಕ್ ಮಾಡಿದ್ರು ಚೆನ್ನಾಗೇ ಮಾಡೋದು. ನಮ್ಗೆ ಇಷ್ಟ ಆಯಿತು ಅಂತಂದರೆ ನಾವೇ ಹೇಳ್ತೀವಿ, ಸರ್ ಈ ಥರ ಮಾಡಿಸ್ರಿ, ಈ ಥರ ಮಾಡಿಸಿ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಅಕಸ್ಮಾತ್ ಅಲ್ಲಿ ಏನಾದರೂ ವರ್ಕಲ್ಲಿ ಏನಾದ್ರು ಒಂದು ಸ್ವಲ್ಪ ಡಿಫ್ರೆನ್ಸ್ ಬಂತು ಅಂತಂದ್ರೂ ಅಲ್ಲೇ ಹೇಳ್ತೀವಿ ನಾವು ಕಸ್ಟಮರ್ಗೆ, ಸರ್ ಈ ಥರ ಅಲ್ಲ, ಈ ಥರ ಮಾಡಿಸಿದ್ರೆ ಒಳ್ಳೇದಾಗುತ್ತೆ ನೋಡ್ರಿ, ಈ ಥರ ಮಾಡಿಸ್ರಿ ಅಂತ ಅಂದ್ಬಿಟ್ಟು ನಾವು ಕೂಡ ಒಂದು, ಯಾಕಂದರೆ ಅವ್ರಿಗೆ ಗೊತ್ತಾಗಲ್ಲ, ಸಜೆಷನ್ ಕೂಡ ನಾವು ಕೂಡ ಕೊಡ್ತೀವಿ,
ಆಮೇಲೆ ನಮ್ಮ ರೈತರು ಇನ್ನೊಂದು ಸ್ವಲ್ಪ ನಮಗೆ ಈ ಥರ ಲಾಕಿಂಗ್ ಸಿಸ್ಟಮ್ ಎಕ್ಸ್ಟ್ರಾ ಹಾಕೊಡಿ ಅಂತ ಅಂದ್ರೆ ಮಾಡ್ಕೊಡ್ತೀರಾ ಸರ್?
ಮಾಡ್ಕೊಡ್ತೀವಿ.
ಸರ್, ಈಗ ನೀವು ಇಷ್ಟು ದಿನದಲ್ಲಿ ಮಾಡಿದಿರಲ್ಲ, ಈ ಹಳ್ಳ ಹರಿಯ ಅಂತ ಜಾಗಗಳು ಇರ್ತವೆ, ಅಂತ ಜಾಗದಾಗೆಲ್ಲ ಯಾವ ಟೈಪ್ ವರ್ಕ್ ಮಾಡ್ತೀರಾ ಸರ್?
ಹ್ಞೂ ಹೌದು ಸರ್,
ಯಾಕಂದ್ರೆ ಈ ವರ್ಷ ಮಾಡೋರ್ತೀರ ಹಳ್ಳ ಹರಿದ್ರೆ ಇನ್ನೊಂದ್ ಸ್ವಲ್ಪ ಮಣ್ಣು ಹೋಗ್ತಾ ಇರ್ತದೆ, ಅಂತ ಜಾಗಗಳಲ್ಲೆಲ್ಲ ಯಾವ ತರ ಮಾಡ್ತೀರಾ ಸರ್?
ಹೌದು ಸರ್. ಅದು ಡೀಪು ಅಳತೆ ಒಂದು ಅರ್ಧ ಅಡಿ ಒಂದು ಅಡಿ ಬಿಟ್ಟು ಈಗ ನೀರು ಹರಿತಾ ಇರುತ್ತೆ ಅನ್ಕೊಳ್ರಿ, ಕೊಚ್ಚೋದಾಗಿರ್ಬೋದು. ಯಾಕಂದರೆ ಎಲ್ಲ ಥರ ಜಮೀನು ಒಂದೇ ಥರ ಇರಲ್ಲ. ಸೊ ವೇರಿಯೇಷನ್ ಇದ್ದೇ ಇರುತ್ತೆ, ಬೆಟ್ಟ ಇರುತ್ತೆ, ಪಕ್ಕದಲ್ಲಿ ನಾಲೆ ಇರುತ್ತೆ, ನೀರು ಹರಿಯೋ ಜಾಗ ಇರುತ್ತೆ. ಅದರಲ್ಲಿ ನಾವು ಸ್ವಲ್ಪ ಗ್ಯಾಪ್ ಕೊಟ್ಟು ಎಲ್ಲಿ ಸೇಫ್ಟಿಯಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ಆ ಥರ ಜಾಗದಲ್ಲಿ ಮಾಡ್ಕೊಡ್ತೀವಿ ನಾವು.
2 ಎಕರೆ ಜಮೀನ ಎಷ್ಟು ದಿನಕ್ಕೆ ಬಿಟ್ಕೊಡ್ತೀರಾ ಸರ್?
2 ಎಕರೆ ಜಮೀನ ನಿಮ್ಗೆ 4 ದಿನದಲ್ಲಿ ಮುಗಿಸ್ಕೊಡ್ತೀವಿ ವರ್ಕು.
4 ದಿವಸದಲ್ಲಿ.
4 ದಿನದಲ್ಲಿ ಮುಗಿಸ್ಕೊಡ್ತೀವಿ,
ಆಮೇಲೆ ಕರ್ನಾಟಕದಾದ್ಯಂತ ಎಲ್ಲಾದ್ರೂ ಹೋಗಿ ಮಾಡ್ತೀರಾ ಸರ್?
ಎಲ್ಲಾದರೂ ಮಾಡ್ಕೊಡ್ತೀವಿ
ಸರ್, ಅಂದಾಜು ಈ ಮೆಸ್ಸು ಮತ್ತೆ ಮುಳ್ತಂತಿ ಲೈಫ್ ಎಷ್ಟು ಬರ್ಬೋದು ಸರ್?
ಸರ್. ಇದು ಫುಲ್ ಟಾಟಾ. ಇದು ಕಲ್ಲು, ನಿಮ್ಮ ಕಲ್ಲು ಏನಪ್ಪ ಅಂತಂದರೆ 50 ವರ್ಷ 100 ವರ್ಷ ಆದರೂ ಏನೂ ಆಗಲ್ಲ, ನಿಮಗೆ ಗೊತ್ತು. ಇದು ಮತ್ತು ತಂತಿ ಟಾಟಾದು, ಇದು ವಿತ್ ಜಿಂಕ್ ಕೋಟೆಡು 15 ವರ್ಷ ಗ್ಯಾರಂಟಿ ಇರುತ್ತೆ ಈ ಇದಕ್ಕೇನೆ. ಆಮೇಲೆ ನಿಮಗೆ ರಸ್ಟ್ ಹಿಡಿಯಲ್ಲ, ಯಾವುದೇ ಥರ ರಸ್ಟ್ ಹಿಡಿಯಲ್ಲ. ಈ ಮೆಸ್ಸು ಅಷ್ಟೇನೆ, ಇದು 15-20 ವರ್ಷ ಏನೂ ಆಗಲ್ಲ, ಒಂದೇ ಒಂಚೂರು ಇದಾಗಲ್ಲ. ನಿಮ್ಗೆ ಬೇಕು ಅಂತಂದ್ರೂ ಒಂದು 30ರಿಂದ 50 ವರ್ಷದ ತನಕ ಮಾತಾಡಂಗಿಲ್ಲ ಸರ್. ಇದು
30ರಿಂದ 50 ವರ್ಷ.
30ರಿಂದ 50 ವರ್ಷದ ತನಕ ಆರಾಮಾಗಿ ಬರುತ್ತೆ ಸರ್. ಇದು 2 ಎಕರೆ ಜಮೀನಿದೆ. 2 ಎಕರೆ ಜಮೀನಲ್ಲಿ 250 ಪೋಲ್ ಬಿದ್ದೈತೆ. 250 ಕಲ್ಲು ಅಂತಂತಂದ್ರೆ ಈ ಕಲ್ಲು ಯಾವ ಥರ ಕಾಣ್ತಿದೆಯೋ 250 ಕಲ್ಲು ಕೂಡ ಒಂದೇ ಥರ ನೀಟಾಗಿ ಚೆನ್ನಾಗಿ ಕಾಣ್ತೈತೆ. ಯಾವುದೇ ಥರ ಕಲ್ಲಲ್ಲಿ ಬೇರೆ ಥರ ವೇರಿಯೇಷನ್ ಇಲ್ಲ. ಮತ್ತು ಪ್ರತಿ ಒಂದು ಕಲ್ಲು ಕೂಡ 8 ಅಡಿನೇ ಐತೆ. ಹೆಚ್ಚು ಕಮ್ಮಿ ಆಗಿರ್ಬೋದು, ಏರುಪೇರು ಆಗಿರ್ಬೋದು, ಒಂದೇ ಒಂಥರ ಇದಿಲ್ಲ. ನೀವು ಈ ಥರಕ್ಕಿಂತ ಆಚೆ ಹೋಗಿ ನೋಡಿದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ.
ಮತ್ತೆ ತೋರಿಸ್ಬಿಡ್ತೀರಾ ಸರ್?
ಹಾಂ ಬನ್ನಿ ಸರ್ ನೋಡೋದ. ನೋಡಿ ಸರ್, ಔಟ್ ಮೆಸ್ ವರ್ಕು ನೋಡ್ರಿ, ವರ್ಕ್ ನೋಡ್ರಿ. ಪ್ರತಿ ಒಂದಕ್ಕೂ ಕೂಡ ತಂತಿಗೂ ಕೂಡ ಪ್ರತಿ ಒಂದಕ್ಕೂ ತಂತಿಗೂ ಬಿದ್ದೈತೆ, ಮೆಸ್ಗೂ ಕೂಡ ನೋಡ್ರಿ. ಎಂಥ ಇದ್ರಲ್ಲಾಗಿದ್ರು ಕೂಡ ಜಗ್ಗಾಡಲ್ಲ ಒಂಚೂರು.
ಸರ್, 7 ಅಡಿ ಕಲ್ಲು ಬೇಕಾದ್ರೆ 7 ಅಡಿ ಕಲ್ಲು ಮಾಡ್ಕೊಡ್ತೀನಿ ಸರ್. 6 ಅಡಿ ಕಲ್ಲು ಬೇಕಂದ್ರೆ 6 ಅಡಿ ಕಲ್ಲು ಮಾಡ್ಕೊಡ್ತೀನಿ. 8 ಅಡಿ ಕಲ್ಲು ಬೇಕಾದ್ರೆ 8 ಅಡಿ ಕಲ್ಲು ಮಾಡ್ಕೊಡ್ತೀನಿ. ತಂತಿ ಕೆಲಸ ಇದು ಬರೀ ತಂತಿ ಹಾಕೊಡು ಅಂದ್ರು ತಂತಿ ಹಾಕೊಡ್ತೀನಿ. ಮೆಸ್ಸು ತಂತಿ ಎರಡೂ ಸೇರ್ಸಿ ಹಾಕೊಡು ಅಂದ್ರು ಅದು ಸೇರ್ಸಿ ಹಾಕೊಡ್ತೀನಿ ಸರ್.